ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ. ಎವರಿಗೆ ಮತ್ತು ಬಿ. ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡ ಕವಿತೆ ಮತ್ತು ನಾಟಕದಲ್ಲಿ ಒಂದು ಮುಖ್ಯವಾಗಿರುವಂತಹ ಕವಿತೆಯನ್ನು ನೋಡುವ. ಅದುವೇ ಹುತ್ತರಿಯ ಹಾಡು. ಪಂಜೆ ಮಂಗೇಶರಾವ್ ಅವರು ಬರೆದಿರುವಂತಹ ಹುತ್ತರಿಯ ಹಾಡು ತುಂಬಾ ಮುಖ್ಯವಾಗಿರುವಂತಹ ಕವಿತೆಯಾಗಿದೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ಈ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದ ಭಾಗದಿಂದ ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಇರ್ತದೆ, ಸಂದರ್ಭ ಸಹಿತ ವಿವರಿಸಲಿಕ್ಕೂ ಕೂಡ ಕೊಡ್ತಾರೆ, ಹಾಗೆಯೇ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಆದ್ದರಿಂದ ಸಾಧ್ಯ ಆದಷ್ಟು ಎಲ್ಲ ಕವಿತೆಗಳ ಅರ್ಥವನ್ನು ತಿಳ್ಕೊಳ್ಳಿ, ಹಾಗೆಯೇ ಎಲ್ಲ ನಾಟಕಗಳ ಕಥೆಯನ್ನು, ಅವುಗಳ ಸಾರಾಂಶಗಳನ್ನು ಕೂಡ ತಿಳ್ಕೊಳ್ಳಿ. ಇದರಿಂದ ನಿಮಗೆ ಎಲ್ಲವನ್ನು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಹುತ್ತರಿಯ ಹಾಡನ್ನು ಈಗಾಗಲೇ ನಾನು ವಿಡಿಯೋವನ್ನು ಮಾಡಿದ್ದೆ. ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ. ಇವತ್ತು ಆರಂಭದಿಂದ ಮಾಡ್ತಾ ಇರುವಂಥದ್ದು. ಅದರಿಂದ ಹುತ್ತರಿಯ ಹಾಡನ್ನು ಏನು, ಅದರೊಳಗಿರುವ ವಿಷಯ ಏನು ಎಂಬುದನ್ನು ನೋಡುವ. ಮೊದಲನೇದಾಗಿ ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶರಾವ್. ಪಂಜೆ ಮಂಗೇಶರಾವರು ಹುತ್ತರಿಯ ಹಾಡನ್ನು ಯಾಕೆ ಬರೆದಿದ್ದಾರೆ, ಅವರು ಎಲ್ಲಿರುವಾಗ ಈ ಹುತ್ತರಿಯ ಹಾಡನ್ನು ಬರೆದಿದ್ದಾರೆ ಎಂಬುದನ್ನೆಲ್ಲ ನೋಡಿಕೊಳ್ಳುವ. ಪಂಜೆ ಮಂಗೇಶರಾಯರು ಮಡಿಕೇರಿಯ ಒಂದು ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದರು. ಸೆಂಟ್ರಲ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಅವರು ಮಡಿಕೇರಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದುವೇ ಹುತ್ತರಿಯ ಹಬ್ಬ. ಈ ಹುತ್ತರಿಯ ಹಬ್ಬದ ಆಚರಣೆಯನ್ನು ನೋಡಿ ಅವರಿಗೆ ತುಂಬಾ ಆಶ್ಚರ್ಯವಾಗ್ತದೆ. ಹಾಗೆಯೇ ಅದನ್ನು ಅವರು ತುಂಬಾ ಖುಷಿ ಪಡ್ತಾರೆ. ಆ ಒಂದು ಹಬ್ಬವನ್ನು ನೋಡಿ ಆ ಒಂದು ಕವಿತೆ, ಈ ಒಂದು ಹುತ್ತರಿಯ ಹಾಡು ಎನ್ನುವ ಕವಿತೆಯನ್ನು ಅವರು ಬರೀತಾರೆ. ಹುತ್ತರಿಯ ಹಬ್ಬ ಅಂದರೆ ಏನು? ತುಂಬ ಜನರಿಗೆ ಗೊತ್ತಿರಬಹುದು. ಹುತ್ತರಿಯ ಹಬ್ಬ ಎನ್ನುವಂಥದ್ದು ಹೊಸ ಅಕ್ಕಿಯ ಊಟ ಅಥವಾ ಹೊಸ ಅಕ್ಕಿಯನ್ನು ಮನೆಗೆ ತಂದು ಮಾಡುವಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಇದು ನಮ್ಮ ಕಡೆಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ ಈಗಲೂ ಕೂಡ ಅದನ್ನು ಆಚರಿಸ್ತಾರೆ. ಅದನ್ನು ಹೊಸ ಅಕ್ಕಿ ಊಟ ಅಂತವೇ ಹೇಳ್ತಾರೆ. ಆದರೆ ಇದನ್ನು ಕೊಡವರು ಹುತ್ತರಿ ಹಬ್ಬ ಅಂತ ಹೇಳಿ ಆಚರಣೆ ಮಾಡುವಂಥದ್ದು. ಹುತ್ತರಿಯ ಹಬ್ಬ ಅಂದರೆ ಹೊಸ ಅಕ್ಕಿಯನ್ನು ಮನೆಗೆ ತರುವಂಥದ್ದು. ಅಂದರೆ ಗದ್ದೆಯಲ್ಲಿ ಬೇಸಾಯ ಮಾಡಿದಂತಹ ಸಂದರ್ಭದಲ್ಲಿ ಬೆಳೆ ಬೆಳೆದಾಗ ಅದನ್ನು ಕೊಯ್ದು ಮನೆಗೆ ತರುವಂಥದ್ದು. ಆರಂಭದಲ್ಲಿ ಅದನ್ನು ಕೊಯ್ದು ಮನೆಗೆ ತಂದಂತಹ ಸಂದರ್ಭದಲ್ಲಿ ಆ ಒಂದು ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ನನ್ನ ಈ ಹಳ್ಳಿಗಳಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಈಗಲೂ ಕೂಡ ಈ ಒಂದು ಹೊಸ ಅಕ್ಕಿಯ ಊಟ ಅಂತ ಆಚರಣೆ ಇದೆ. ಅದು ಒಂದು ದಿವಸದ ಕಾಲ ಮಾತ್ರ. ಅದನ್ನು ಗದ್ದೆಯಿಂದ ಕೊಯ್ದು ತರುವಂಥದ್ದು, ನಂತರ ತುಳಸಿ ಕಟ್ಟೆ ಎದುರಲ್ಲಿ ಅದನ್ನಿಟ್ಟು ಅದಕ್ಕೆ ಒಂದು ಸ್ವಲ್ಪ ಪೂಜೆಯನ್ನು ಮಾಡಿ ನಂತರ ಮನೆಗೆ ತಂದು ಅದನ್ನು ಕಟ್ಟುವಂಥದ್ದು. ಮತ್ತು ಅನ್ನವನ್ನು, ಹೊಸ ಅನ್ನವನ್ನು ಮಾಡಿ, ಹೊಸ ಅಕ್ಕಿಯ ಅನ್ನವನ್ನು ಮಾಡಿ ಊಟವನ್ನು ಮಾಡುವಂತಹ ಸಂಪ್ರದಾಯ ಈಗಲೂ ಕೂಡ ನಮ್ಮ ಹಳ್ಳಿಗಳಲ್ಲಿದೆ. ಇದನ್ನೇ ಅವರು ಏನು ಹೇಳ್ತಾ ಇದ್ದಾರೆ, ಹುತ್ತರಿಯ ಹಬ್ಬ ಅಂತ ಆಚರಣೆ ಮಾಡ್ತಾ ಇದ್ದಾರೆ ಮಡಿಕೇರಿಯಲ್ಲಿ. ಮಡಿಕೇರಿಯಲ್ಲಿರುವವರಿಗೆ ಗೊತ್ತಿರಬಹುದು, ಕೊಡವರು ಆ ರೀತಿ ಆಚರಣೆಯನ್ನು ಮಾಡುವಂಥದ್ದು. ಆದರೆ ಈ ಹಬ್ಬವನ್ನು ಅವರು ಒಂದು ವಾರಗಳ ಕಾಲ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಒಂದು ದಿವಸ ಅಲ್ಲ, ಒಂದು ವಾರಗಳ ಕಾಲ ಆಚರಣೆ ಮಾಡುವಂಥದ್ದು. ಈ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ತುಂಬ ಈಗ ನೃತ್ಯ, ಹಾಡು, ಭಜನೆ ಈ ರೀತಿಯಾದ ಒಂದು ಆಚರಣೆಗಳನ್ನು, ಸಂಪ್ರದಾಯಗಳನ್ನು ಅವರು ಆಚರಿಸ್ತಾರೆ. ಇದನ್ನು ನೋಡಿ ಖುಷಿಗೊಂಡಂತಹ ಪಂಜೆ ಮಂಗೇಶರಾಯರು ಈ ಒಂದು ಕವಿತೆಯನ್ನು ಬರೆದಿರುವಂಥದ್ದು. ಈ ಹುತ್ತರಿಯ ಹಬ್ಬ ಯಾವಾಗ ಆಚರಣೆ ಮಾಡ್ತಾರೆ ಅಂದರೆ, ಈ ಹುತ್ತರಿಯ ಹಬ್ಬ ಬರುವಂಥದ್ದು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಬರುವಂಥದ್ದು. ನವೆಂಬರ್ ಡಿಸೆಂಬರ್ ತಿಂಗಳ ತುಂಬು ಹುಣ್ಣಿಮೆಯ ದಿವಸ ಅದನ್ನು ಆಚರಣೆಯನ್ನು ಮಾಡುವಂಥದ್ದು. ಈ ಹಬ್ಬ ಕೇರಳದಲ್ಲಿ ಓಣಂ ಹಬ್ಬವನ್ನು ಆಚರಣೆ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಬರುವಂಥದ್ದು. ಅಂದರೆ ಓಣಂ ಆಚರಣೆ ಮಾಡಿ 3 ತಿಂಗಳಲ್ಲಿ ಈ ಹಬ್ಬ ಬರುವಂಥದ್ದು. ಹುತ್ತರಿಯ ಹಾಡಿನ ಬಗ್ಗೆ ಅವರು ಬರೀತಾರೆ. ಹಾಗೆಯೇ ಪಂಜೆ ಮಂಗೇಶರಾಯವರು ಕೊಡಗಿನ ಒಂದು ಸೌಂದರ್ಯವನ್ನು ಕೂಡ ಈ ಕವಿತೆಯಲ್ಲಿ ಅವರು ವಿವರಿಸ್ತಾರೆ. ಕೇವಲ ಹುತ್ತರಿಯ ಹಾಡಿನ ಜೊತೆಗೆ ಹುತ್ತರಿಯ ಹಾಡಿನಲ್ಲಿ ಹಬ್ಬದ ಆಚರಣೆ ಮತ್ತು ಹಬ್ಬವನ್ನು ಯಾವ ರೀತಿ ಆಚರಿಸ್ತಾರೆ ಅಂತ ಹೇಳುವುದರ ಜೊತೆಗೆ ಕೊಡಗಿನ ಅಂದರೆ ಮಡಿಕೇರಿಯ ಸೌಂದರ್ಯವನ್ನು ಕೂಡ ಈ ಕವಿತೆಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸ್ತಾರೆ. ಆ ಕೊಡಗಿನಲ್ಲಿರುವಂತಹ ಜನರ ಜೀವನ ಯಾವ ರೀತಿ ಇದೆ, ಅವರ ಆಚಾರ ವಿಚಾರಗಳೇನು, ಕೊಡವರ ಸಂಸ್ಕೃತಿ ಏನು, ಅವರ ಒಂದು ವಿಶಿಷ್ಟ ಹಬ್ಬವಾದಂತಹ ಹುತ್ತರಿಯ ಹಬ್ಬವನ್ನು ಜೊತೆಗೆ ಕೊಡಗಿನ ಸೌಂದರ್ಯವನ್ನು ಕೂಡ, ಅವರ ಪರಂಪರೆಯ ವೈಭವವನ್ನು ಕೂಡ ವಿವರಿಸ್ತಾ ಇದ್ದಾರೆ. ಹಾಗೆಯೇ ಕೊಡಗಿನ ಜನರ ಒಂದು ಪರಾಕ್ರಮತೆ, ಅವರ ಒಂದು ವೈಭವವನ್ನು, ವಿಶಿಷ್ಟತೆಯನ್ನು ಸುಂದರವಾಗಿ ಈ ಕವಿತೆಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಕೊಡಗಿನ ಒಂದು ಗೀತೆ, ಕೊಡಗಿನ ಒಂದು ಹಬ್ಬದ ಆಚರಣೆಯ ಒಂದು ಬಗ್ಗೆ ಇಲ್ಲಿ ತಿಳಿಸುವಂಥದ್ದನ್ನು ಕಾಣ್ಬೋದಾಗಿದೆ. ಅಲ್ಲದೆ ಈ ಕೊಡಗಿನ ಸೌಂದರ್ಯ ಎಷ್ಟು ಕಣ್ಮನ ಸೆಳೆಯುವಂಥದ್ದು ಎಂಬುದನ್ನು ಅವರು ಈ ಒಂದು ಕವಿತೆಯಲ್ಲಿ ತಿಳಿಸ್ತಾ ಹೋಗ್ತಾರೆ. ಕೊಡಗಿನ ಪ್ರಕೃತಿಯ ರಮಣೀಯ ದೃಶ್ಯ ನಮ್ಮ ಕಣ್ಣೆದುರೇ ಬರುವಂತೆ ಅವರು ಕವಿತೆಯಲ್ಲಿ ಹೇಳ್ತಾ ಹೋಗ್ತಾರೆ. ಈ ರೀತಿಯಾಗಿ ಸಾಲು ಬಂದಾಗ ಸ್ನೇಹಿತರೆ, ಆ ಮೊದಲಿನ ಸಾಲನ್ನು ನೋಡಿಕೊಳ್ಳಿ. ಅದನ್ನು ಅವರು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಇರುವಾಗ ಅದನ್ನು ಆ ರೀತಿಯಾಗಿ ಕೊಡ್ತಾರೆ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಆ ರೀತಿಯಾಗಿ ಒಂದು ಸಾಲುಗಳನ್ನು ನೋಡ್ಕೊಳ್ಳಿ. ನಿಮಗೆ ಅದು ಯಾವ ಕವಿತೆಯಿಂದ ಬಂದಿದೆ ಅಂತ ಗೊತ್ತಾಗಲಿಕ್ಕೆ ಆ ರೀತಿ ನೋಡಿಕೊಂಡ್ರೆ ಸಹಾಯ ಆಗ್ತದೆ.
ಕೊಡವರ ನಾಡಿನ ಬಗ್ಗೆ ಹೇಳ್ತಾ ಇಲ್ಲಿ ಕವಿ ಹೇಳ್ತಾರೆ, ಕೊಡಗಿನ ಒಂದು ಪ್ರಕೃತಿ ಸೌಂದರ್ಯ ಎಷ್ಟು ಒಂದು ಚೆಲುವತೆಯನ್ನು ಕೂಡಿದೆ ಅಂದರೆ ಕೊಡಗಿನ ಚೆಲುವಿಗೆ ಭೂದೇವಿ ಒಲಿದಿದ್ದಾಳೆ ಅಂತ ಕವಿ ಹೇಳ್ತಾ ಇದ್ದಾರೆ. ದೇವ ಸನ್ನಿಧಿಯಲ್ಲಿರತಕ್ಕ ಭೂದೇವಿಯು ಬಂದು ಕೊಡಗಿನ ಸೌಂದರ್ಯದಲ್ಲಿ ನೆಲೆ ನಿಂತಿದ್ದಾಳೆ ಅಂತ ಹೇಳ್ತಾರೆ. ಕೊಡಗಿನ ಕಾವೇರಿ ಅಂತ ಹೇಳ್ತೇವಲ್ಲ, ಅವಳು ಕೊಡಗಿನಲ್ಲಿ ಬಂದು ನಿಂತಿದ್ದಾಳೆ. ಅಲ್ಲಿನ ಒಂದು ಪ್ರಕೃತಿಯ ಸೌಂದರ್ಯ ನೋಡಿದರೆ ಅದೊಂದು ರಮ್ಯವಾದ ತಾಣ. ಅಲ್ಲಿ ಹಸಿರು ಗುಡ್ಡ ಬೆಟ್ಟ ಒಂದು ಎಷ್ಟು ಚೆನ್ನಾಗಿ ಬೆಳೆದು ನಿಂತಿದೆ ಅಂತ ವಿವರಿಸ್ತಾ ಇದ್ದಾರೆ. ಕೊಡಗಿನಲ್ಲಿ ಕಾವೇರಿ ನದಿಯು ಉದಯಿಸಿ, ಅಂದರೆ ಕಾವೇರಿ ನದಿ ಅಲ್ಲಿ ಉದ್ಭವಿಸಿದಾಳೆ. ಮಿಂಚಿನಂತೆ ಹರಿದು ಬರುವ ಈ ಅಪೂರ್ವ ಸೌಂದರ್ಯ ಮನಮೋಹಕವಾದುದು ಅಂತ ಹೇಳ್ತಿದ್ದಾರೆ. ಎಲ್ಲಿ ಮುಗಿಲಲ ಮಿಂಚಿನೊಳು ಕಾವೇರಿ ಹೊಳೆ ಹೊಳೆ ಹೊಳೆವಳು ಎಂದು ಅವರು ಆ ಒಂದು ಕಾವೇರಿ ನದಿ ಯಾವ ರೀತಿಯಾಗಿ ಹೊಳಿತಾ ಇದ್ದಾಳೆ, ಯಾವ ರೀತಿ ಅವಳ ಒಂದು ಸೌಂದರ್ಯ ಮನಮೋಹಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಾವೇರಿ ಹೊಳೆ ಹರಿಯುತ್ತಾ ಸಾಗುವ ರಮಣೀಯ ದೃಶ್ಯವನ್ನು ಅವರು ವಿವರಿಸ್ತಾ ಇದ್ದಾರೆ. ಈ ನೆಲವನ್ನು ತಣಿಸಿ ಜನ ಮನದ ಕಲ್ಮಶವನ್ನು ಕೊಳಕನ್ನು ಕಳೆಯುವ ಗಂಗಾಮಾತೆ ಈ ಕಾವೇರಿ ಎಂಬ ಧನ್ಯತೆಯ ಚಿತ್ರವು ಕೂಡ ಕಾಣಬಹುದಾಗಿದೆ. ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸ್ತಾ ಇದ್ದಾರೆ. ಅಲ್ಲಿನ ಜನರು, ಕೊಡಗಿನ ಜನರು ಅಂದರೆ ಕೊಡವರು ಇದ್ದಾರಲ್ಲ, ಅವರು ಸಾಹಸಿಗಳಂತೆ, ತುಂಬ ಧೈರ್ಯವಂತರಂತೆ. ಅವರು ಯಾವಾಗಲೂ ಶೂರರು, ವೀರರು, ಧೀರರು ಅಂತ ಇಲ್ಲಿ ಪಂಜಮಂಗೇಶರಾಯರು ಹೇಳ್ತಾ ಇದ್ದಾರೆ. ಕೊಡಗರ ಅಪ್ರತಿಯ ಧೈರ್ಯ, ಶೌರ್ಯ, ಸಾಹಸಮಯವನ್ನು ಅವರು ಈ ಒಂದು ಕವಿತೆಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಅವರ ಸಾಹಸದ ಗುಣಗಳನ್ನು ಹೇಳ್ತಾ ಹೋಗುವಂಥದ್ದು ನೋಡಿ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು. ಕೊಡವಿನ ಜನರ ಬಗ್ಗೆ ಹೇಳ್ತಾ, ಕೊಡವರು ತುಂಬ ಹೆಸರುವಾಸಿಯಾದಂಥವರು. ಅವರು ಧೈರ್ಯ, ಶೌರ್ಯ, ಅಪ್ರತಿಮ ಸಾಹಸಿಗಳು. ಪೂರ್ವಜರು, ಕೊಡಗಿನ ಪೂರ್ವಜರು ಹುಲಿಯ ಹಾಲನ್ನೇ ಸೇವಿಸಿದ್ರು, ಸೇವಿಸಿ ಬೆಳೆದದ್ದು ಅಂತ ಹೇಳ್ತಾರೆ. ಕವಣೆಯನ್ನು ಬೀಸಲು ಅಂದರೆ ಈಗ ಒಂದು ಹಗ್ಗವನ್ನು ಕಟ್ಟಿ ಒಂದು ಕವಣೆ ಬೀಸ್ತಾರಲ್ಲ, ಈಗೆಲ್ಲ ಮೊದಲಿಗೆಲ್ಲ ಹಕ್ಕಿಯನ್ನು ಅಥವಾ ಯಾವುದೋ ಒಂದು ಪ್ರಾಣಿಯನ್ನು ಇದು ಮಾಡಲಿಕ್ಕೆ ಆ ಒಂದು ಕವಣೆ ಬೀಸಲಿಕ್ಕೆ ಆ ಒಂದು ಬಳಸುವಂಥ ಹಗ್ಗ ಇದೆಯಲ್ಲ, ಅದು ಹೆಬ್ಬಾವನ್ನು ಬಳಸಿ ಮಾಡುವಂಥ ಒಂದು ಪೌರುಷವಂತರು ಈ ಕೊಡವರು ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಆನೆಯನ್ನು ಕೊಂದು ಅದರ ದಂತವನ್ನೇ ರಣ ಕಹಳೆಯನ್ನಾಗಿ ಮಾಡಿಕೊಂಡು ಬೋರ್ಗರೆದ ಯುದ್ಧಪ್ರಿಯರು. ಈ ಕೊಡವರು ಯುದ್ಧಪ್ರಿಯರಂತೆ. ಅವರ ಒಂದು ಕಹಳೆ, ಕಹಳೆ ಅಂದ್ರೇನು? ಯುದ್ಧಕ್ಕೆ ತಯಾರಿದ್ದೇವೆ ಎಂದು ಮೊಳಗುವಂಥ ಒಂದು ಕಹಳೆ ಇದೆಯಲ್ಲ, ಅದು ಆನೆಯನ್ನು ಕೊಂದು ಆ ಒಂದು ಅವರ ಆನೆಯ ದಂತವನ್ನು ಬಳಸ್ತಾ ಇದ್ದರು. ಅಷ್ಟು ಪೌರುಷವಂತರವರು. ಅವರು ಯುದ್ಧಕ್ಕೆ ಯಾವತ್ತೂ ಹೆದರ್ತಾ ಇರಲಿಲ್ಲ, ಯುದ್ಧದಿಂದ ಹಿಂದೆ ಕೂಡ ತಿರುಗಿ ನೋಡ್ತಾ ಇರಲಿಲ್ಲ, ಯಾವತ್ತೂ ಜಯಶಾಲಿ ಆಗ್ತಾ ಇದ್ದರು. ಸೋಲನ್ನೇ ಕಂಡರಿಯದ ವೀರರು ಅವರು, ಧೀರರು ಎಂಬ ಹೊಗಳಿಕೆ ಹೆಗ್ಗಳಿಕೆಯ ಅಂತ ಅವರು ಹೇಳ್ತಾ ಇದ್ದಾರೆ. ಕವಿ ಇಲ್ಲಿ ಹೇಳ್ತಾ ಇದ್ದಾರೆ, ಅವರು ಸೋಲನ್ನು ಯಾವತ್ತೂ ಕಾಣಲಿಲ್ಲ, ಅವರು ಯುದ್ಧಕ್ಕೆ ಹಿಂತಿರುಗಿ ಯಾವತ್ತೂ ಬರಲಿಲ್ಲ, ಹೆದರಿ ಹೇಡಿಯಾಗಿ ಬರಲಿಲ್ಲ. ಕೊಡಗಿನವರು ಅವರು ವೀರರು, ಧೀರರು, ಪೌರುಷವಂತರು ಅಂತ ಕೊಡಗಿನ ಜನರನ್ನು ಹೊಗಳ್ತಾ ಇದ್ದಾರೆ. ಈ ಒಂದು ಸಾಲಿನಲ್ಲಿ ನೋಡಿ, ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ ಅಂತ ಇದು ಸಂದರ್ಭ ಸ್ವಾರಸ್ಯಕ್ಕೆ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಅಂದರೆ ಈ ಒಂದು ಕೊಡಗನ್ನು ಅಂದರೆ ಮಡಿಕೇರಿಯನ್ನು ಕವಿಯು ವಿವರಿಸ್ತಾ ಹೇಳ್ತಾ ಹೋಗ್ತಾರೆ. ಈ ಕೊಡಗಿನ ಜನರು ತುಂಬಾ ಸಾಹಸಿಗಳು, ಅವರು ಯುದ್ಧಪ್ರಿಯರು, ಯಾವತ್ತೂ ಅವರು ಹೆದರಿ ಹಿಂದೆ ಬರಲಿಲ್ಲ, ವೈರಿಗಳಿಗೆ ಬೆನ್ನು ತಿರುಗಿಸಿ ಹೆದರಿ ಓಡಿ ಬಂದವರಲ್ಲ, ಧೈರ್ಯವಾಗಿ ಅವರು ಯುದ್ಧವನ್ನು ಇದು ಮಾಡ್ತಾಯಿದ್ರು. ಪ್ರತಿ ಸಲ ಕೂಡ ಅವರು ಗೆಲ್ತಾ ಇದ್ರು, ಯುದ್ಧಪ್ರಿಯರವರು. ಅಷ್ಟೇ ಅಲ್ಲದೆ ಈ ಒಂದು ಕೊಡಗಿದೆಯಲ್ಲ, ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ವ್ಯಾಪಿಸಿದೆ ಅಂತ ಹೇಳುವಂಥದ್ದು ಆ ಒಂದು ಪ್ರಕೃತಿ ಸೌಂದರ್ಯ. ಈಗ ನೀವು ನೋಡ್ಬೋದು, ಮಡಿಕೇರಿಯ ಸೈಡಿಗೆ ಹೋದಾಗ ಎಲ್ಲ ಕಡೆಯಲ್ಲಿ ಹಸಿರು ಹಸಿರಾಗಿರುವಂಥದ್ದು, ಮತ್ತು ಕಾಡು, ಎಲ್ಲ ಕಡೆಗಳಲ್ಲಿ ಕಾಡೇ ಇರುವಂಥದ್ದನ್ನು ನೀವು ತುಂಬ ಜನ ನೋಡಿರ್ಬೋದು. ಅದೇ ರೀತಿ ಅಲ್ಲಿ ವಿವರಿಸ್ತಾ ಇರುವಂಥದ್ದು ಈ ಒಂದು ಕೊಡಗು ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಹಬ್ಬಿದೆ ಅಂತ ಹೇಳ್ತಾರೆ. ಆ ಒಂದು ಹಸುರು ಹೊದ್ದು ಮಲಗಿದೆ ಅಂತ ಹೇಳ್ತಾರೆ. ದಾನ, ಧರ್ಮ, ಕಟ್ಟು ಕಟ್ಟಳೆ, ರೀತಿ ನೀತಿಗಳಿಗೆ ಚ್ಯುತಿ ಬಾರದಂತೆ ಬದುಕಿನ ಹಿರಿಮೆ ಇಲ್ಲಿಯ ಜನರದ್ದು. ಅವರು ಅವರಿಗೆ ಒಂದು ದಾನ ಮಾಡುವಂಥದ್ದು, ಧರ್ಮ, ರೀತಿ ನೀತಿ, ಹಬ್ಬಗಳು ಎಲ್ಲ ಕೂಡ ಅವರು ಆಚರಣೆಯನ್ನು ಮಾಡ್ತಾಯಿದ್ರು. ಒಂದು ಕೊಡಗಿನ ಬಗ್ಗೆ ಕವಿಯು ವರ್ಣಿಸ್ತಾ ಎಲ್ಲವನ್ನು, ಪ್ರಕೃತಿ ಸೌಂದರ್ಯವನ್ನು ಕೂಡ ವರ್ಣಿಸ್ತಾ, ಅಲ್ಲಿನ ಹಬ್ಬ ಆಚರಣೆಗಳು, ಅಲ್ಲಿನ ಸಂಸ್ಕೃತಿಯನ್ನು ಎಲ್ಲ ಕೂಡ ವಿವರಿಸ್ತಾ ಹೋಗ್ತಾರೆ. ಕೊಡಗಿನ ಬಗ್ಗೆ ಅವರು ಹೇಳ್ತಾ, ತನ್ನ ಮಕ್ಕಳನ್ನು ಪ್ರೀತಿ ವಾತ್ಸಲ್ಯದಿಂದ ಕೈ ಬೀಸಿ ಕರೆಯುತ್ತಾ ಬಿಡದೆ ತನ್ನತ್ತ ಅದು ಸೆಳೆದುಕೊಳ್ಳುವ ಗುಣ ನಿಸರ್ಗದತ್ತವಾಗಿ ಕೊಡಗಿಗೆ ಪ್ರಾಪ್ತವಾಗಿದೆ. ಆ ನಾಡಿನ ಒಂದು ವೈಶಿಷ್ಟ್ಯ ಏನು ಅಂದರೆ ಹಚ್ಚ ಹಸಿರಿನಿಂದ ಕೂಡಿದೆ, ಎಲ್ಲರನ್ನು ಕೈ ಬೀಸಿ ಕರೀತಿದೆ, ಪ್ರೀತಿ ವಾತ್ಸಲ್ಯದಿಂದ ಕರಿತಾ ಇದೆ, ಬನ್ನಿ ಎಲ್ಲರೂ ಬನ್ನಿ ಎಂದು ಒಂದು ಸೆಳೆಯುವಂತಹ ಗುಣ ನಿಸರ್ಗಕ್ಕೆ ಅದು ಪ್ರಾಪ್ತವಾಗಿದೆ. ಅದು ಆ ಒಂದು ನಾಡಿನ ವೈಶಿಷ್ಟ್ಯ, ಆ ಒಂದು ನಾಡಿನ ವೈವಿಧ್ಯತೆಯನ್ನು ಇಲ್ಲಿ ಕವಿ ತಿಳಿಸ್ತಾ ಇದ್ದಾರೆ. ಕೊಡಗು ಅಂತ ಹೇಳಿದ ಕೂಡಲೇ ಅದು ಒಂದು ಸಾಮಾನ್ಯವಾದ ಪ್ರದೇಶವಲ್ಲ. ಅಲ್ಲಿ ರಾಜರ ಕಾಲದಿಂದಲೂ ಕೂಡ ಯುದ್ಧದಲ್ಲೆಲ್ಲ ತುಂಬಾ ಅವರು ಬೋರ್ಗರೆದವರು ಅಂತ ಹೇಳುವಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಭೂಮಿ ದಾನವಾಗಿ ಬಳುವಳಿಯಾಗಿ ಬಂದ ಭೂಮಿಯಲ್ಲಿ ಕೊಡವರು ಹೆಮ್ಮೆಯಿಂದ ನೆಲೆಸಿದ್ದಾರೆ. ರಾಜರಿಂದ ಇನಾಮಾಗಿ ಬಂದಂತಹ ಭೂಮಿಯಂತೆ ಈ ಕೊಡಗು ಅಂತ ಇದೆಯಲ್ಲ, ಮಡಿಕೇರಿ, ಅದು ಸಾಮಾನ್ಯವಾದ ಪ್ರದೇಶವಲ್ಲ, ರಾಜರಿಂದ ಇನಾಮಾಗಿ ಬಂದ ಭೂಮಿ. ಅಂದರೆ ಈಗ ಇನಾಮು ಅಂದರೆ ಒಂದು ಗಿಫ್ಟ್ ಅಂತ ಹೇಳ್ತೇವಲ್ಲ ನಾವು, ಉಡುಗೊರೆಯಾಗಿ ಬಂದಂತಹ ಒಂದು ಭೂಮಿ. ಇಲ್ಲಿ ಈ ಒಂದು ಭೂಮಿ ದಾನವಾಗಿ ಬಳುವಳಿಯಾಗಿ ಬಂದ ಭೂಮಿಯಲ್ಲಿ ಕೊಡವರು ಹೆಮ್ಮೆಯಿಂದ ನೆಲೆ ನಿಂತವರು. ಸುಖದ ಆನಂದಗಳಿಂದ ಮೈಮರೆತು ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು ಎನ್ನುವಂಥ ಒಂದು ಸಾಲನ್ನು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಕೂಡ ಸಂದರ್ಭ ಸ್ವಾರಸ್ಯ, ಸಂದರ್ಭ ಸಹಿತ ವಿವರಿಸಲಿಕ್ಕೆಲ್ಲ ಕೇಳುವಂತಹ ಒಂದು ಸಾಲಾಗಿದೆ. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು ಅಂತ ಅವರು ತುಂಬ ಆನಂದದಿಂದ ಹೇಳುವಂತಹ ಮಾತಾಗಿದೆ. ಹಾಡಿ ಕುಣಿದು ನಲಿಯುವ ಹೆಮ್ಮೆಯ ದೇಶಪ್ರೇಮ ಕೊಡವರದಾಗಿದೆ. ಅವರು ಅವರ ನಾಡಿನ ವೈಶಿಷ್ಟ್ಯದ ಹಿರಿಮೆ ಗರಿಮೆಗಳನ್ನು ಬಿಟ್ಟು ಬದುಕುವ ಜಾಯಮಾನದವರಲ್ಲ ಕೊಡವರು ಎಂಬುದನ್ನು ಇಲ್ಲಿ ಕವಿ ಕವಿತೆಯಲ್ಲಿ ತಿಳಿಸಿದ್ದಾರೆ. ಪೌರಾಣಿಕವಾಗಿ ಇದು ಯಾವ ರೀತಿ ಒಂದು ಕತೆ ಆಗಿದೆ ಅಂತ ಹೇಳಿದರೆ, ಕೊಡಗಿನಲ್ಲಿ ಯಾವ ರೀತಿ ಬಂದು ನಿಂತವರು ಅಂತ ಹೇಳಿದರೆ, ಅಗಸ್ತ್ಯ ಋಷಿಯ ತಪಸ್ಸನ್ನು ಆಚರಿಸಿದ ನೆಲ. ಪೌರಾಣಿಕವಾಗಿ ಅಂದರೆ ಹಿಂದಿನ ತಲೆಮಾರಿನಲ್ಲಿ ಯಾವ ರೀತಿ ಇದು ಕೊಡಗು ಆಯಿತು ಎನ್ನುವಂಥದ್ದನ್ನೇ ಹೇಳುವುದಾದರೆ, ಅಗಸ್ತ್ಯ ಋಷಿ ಅಂತ ಒಬ್ಬರು ಋಷಿ ಇದ್ದರು. ಅವರು ತಪಸ್ಸನ್ನು ಮಾಡಲಿಕ್ಕೆ, ತಪಸ್ಸನ್ನು ಆಚರಿಸಲಿಕ್ಕೆ ಬಂದು ನೆಲೆ ನಿಂತವರು ಈ ಕೊಡಗು ಜಾಗ. ಕಾವೇರಿ ಅಗಸ್ತ್ಯ ಋಷಿಯ ಪತ್ನಿಯಾಗಿದ್ಲು. ಅವರು ಎಲ್ಲೇ ಹೋದರೂ ಕೂಡ ನಾನು ಕೂಡ ಜೊತೆಗೆ ಬರ್ತೇನೆ ಅಂತ ಹೇಳ್ತಾ ಇದ್ಲು. ಅದೇ ರೀತಿ ಅಗಸ್ತ್ಯ ಋಷಿಯು ತಪಸ್ಸನ್ನು ಮಾಡಲಿಕ್ಕೆ ಬಂದಂತಹ ನೆಲ ಇದು ಮಡಿಕೇರಿ ಅಂದರೆ ಕೊಡಗು. ಕಾವೇರಿ ಅಂದರೆ ಈಗ ಕೊಡಗಿನ ಕಾವೇರಿ ಅಂತ ಹೇಳ್ತೇವಲ್ಲ, ಅಂದರೆ ಕಾವೇರಿ ದೇವಸ್ಥಾನ ಅಲ್ಲಿದೆಯಲ್ಲ, ಆ ಕಾವೇರಿಯು ಅಗಸ್ತ್ಯನ ಪತ್ನಿ. ಅಗಸ್ತ್ಯನೊಂದಿಗೆ ಸದಾ ಇರಬೇಕು ಅಂತ ಅವಳು ಬಯಸಿದ್ಲು. ಹಾಗೆ ಅಗಸ್ತ್ಯ ತನ್ನ ಕಮಂಡಲದೊಳಗೆ ಇಟ್ಟುಕೊಂಡು ಹೋಗುತ್ತಿದ್ದ. ಎಲ್ಲಿಗೆ ಹೋಗ್ತಾ ಇದ್ರೂ ಕೂಡ ಕಮಂಡಲ, ಕಮಂಡಲ ಅಂದರೆ ಕೈಯಲ್ಲಿ ಒಂದು ನೀರಿರ್ತದಲ್ಲ, ಅದರೊಳಗೆ ಅವಳು ಇರ್ತಾ ಇದ್ಲು.
ಒಮ್ಮೆ ಅಗಸ್ತ್ಯ ಏನು ಮಾಡ್ತಾನೆಂದರೆ, ಈ ಕಮಂಡಲವನ್ನು ಬಿಟ್ಟು ಹೋಗಿದ್ದಾನೆ. ಕಾವೇರಿ ಒಬ್ಬಳೇ ಆಗಿದ್ದಾಳೆ, ಏಕಾಂಗಿಯಾಗಿದ್ದಳು. ಇದನ್ನು ಸಹಿಸದ ಕಾವೇರಿ ಕಮಂಡಲದಿಂದ ಜಿಗಿದು ಕಾವೇರಿಯಾಗಿ ಹರಿದಳು ಎಂಬುದು ಪುರಾಣಾತೀತವಾದ ಪ್ರಸಿದ್ಧ ಕತೆ. ಕನ್ನಡ ನಾಡಿನ ಜೀವನದಿ ದೇವಗಂಗೆ ಎನಿಸಿದ ಕಾವೇರಿ ನದಿ ಹುಟ್ಟಿ ಹರಿದ ತವರಿನ ಮನೆ ಕೊಡಗು ಎಂದು ಕವಿ ವರ್ಣಿಸ್ತಾ ಇದ್ದಾನೆ. ಪೌರಾಣಿಕ ಕಥೆಯ ಪ್ರಕಾರ ಕೊಡಗು ಕಾವೇರಿಯ ತವರು ಮನೆ ಅಂತ ಹೇಳುವಂಥದ್ದು. ಕೊಡಗಿನ ಕಾವೇರಿ ಹರಿದು ಬಂದದ್ದು ಹೇಗೆ ಅಂದರೆ, ಅಗಸ್ತ್ಯ ಋಷಿಯು ಎಲ್ಲೇ ತಪಸ್ಸಿಗೆ ಹೋಗ್ತಾ ಇದ್ದರು ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾ ಇದ್ದ, ತನ್ನ ಕಮಂಡಲದ ಒಳಗೆ ಇರಿಸಿಕೊಂಡು ಹೋಗ್ತಾ ಇದ್ದ. ಅಗಸ್ತ್ಯ ಋಷಿ ಏನು ಮಾಡ್ತಾನೆ, ತಪಸ್ಸಿಗಾಗಿ ಕೊಡವರ ಒಂದು ಮಡಿಕೇರಿ ಜಾಗಕ್ಕೆ ಬಂದು ಅಲ್ಲಿ ತಪಸ್ಸನ್ನು ಮಾಡಿ ಕಮಂಡಲವನ್ನು ಅಲ್ಲೇ ಬಿಟ್ಟು ಹೋಗ್ತಾನೆ. ಇದರಿಂದಾಗಿ ಸಿಟ್ಟುಗೊಂಡಂತಹ ಕಾವೇರಿಯು ಕಮಂಡಲದಿಂದ ಹೊರಗೆ ಬಂದು ಹರಿಲಿಕ್ಕೆ ಆರಂಭ ಮಾಡ್ತಾಳೆ. ಅಲ್ಲಿ ಕಾವೇರಿ ಹುಟ್ಟಿದಳು. ಕಾವೇರಿಯ ತವರು ಮನೆ, ಕಾವೇರಿ ಹುಟ್ಟಿದಂತಹ ಜಾಗ ಈ ಕೊಡಗು ಅಂತ ಹೇಳಿ ಪುರಾಣಾತೀತವಾಗಿ ಪ್ರಸಿದ್ಧವಾದಂತಹ ಕತೆ. ಕನ್ನಡ ನಾಡಿನ ಜೀವನದಿ ಕಾವೇರಿ ಅಂತ ನೀವು ಕೇಳಿರಬಹುದು. ಕದಂಬ ವಂಶದ ಅರಸ ಚಂದ್ರವರ್ಮನು ಕದನ ಕಲಿಯಾಗಿ ಮೆರೆದು ಆಳಿದ ನಾಡು ಅಂತ ಇದು. ಯಾವುದು? ಕೊಡಗು. ಚಂದ್ರವಂಶದ ಚಂದ್ರವರ್ಮ, ಕದಂಬ ವಂಶದ ಅರಸ ಚಂದ್ರವರ್ಮನು ಆಳಿದಂತಹ ನಾಡು ಈ ಒಂದು ಮಡಿಕೇರಿ ಅಥವಾ ಕೊಡಗು ಅಂತ ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನು ತುಂಬ ಅರಸರು ಈ ಒಂದು ಜಾಗದಲ್ಲಿ ನಿಂತು ಅಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದರು. ಕೊಡಗಿನ ಮತ್ತೊಂದು ವೈಶಿಷ್ಟ್ಯ ಏನೆಂದರೆ, ಈ ಪ್ರದೇಶವನ್ನು ಕುಂತಲ ರಾಜ್ಯವೆಂದು ಕೂಡ ಹೇಳುವುದು ಸರಿಯಷ್ಟೇ. ಕುಂತಲ ರಾಜ್ಯ ಅಂತ ಕೂಡ ಹೇಳ್ತಾರಂತೆ. ಯಾವುದನ್ನು? ಕೊಡಗನ್ನು. ಕೇರಳದ ಸುಧಾರ್ಮಿಕ ರಾಜನ ಮಗು ಚಂದ್ರಹಾಸನನ್ನು ಶತ್ರುಗಳಿಂದ ರಕ್ಷಿಸಿ ತಂದು ಬೆಳೆಸಿದ ಪ್ರದೇಶ ಇದಂತೆ. ಕೊಡಗಿನ ನಂಜರಾಜಪಟ್ಟಣದ ಬಳಿ ಇರುವ ಕೊಡಗು ಶ್ರೀರಂಗಪಟ್ಟಣ ಚಂದ್ರಹಾಸನ ರಾಜಧಾನಿಯಾಗಿತ್ತಂತೆ. ಇದೆಲ್ಲ ಕೂಡ ಪೌರಾಣಿಕವಾದಂತಹ ಬಂದಂತಹ ಒಂದು ಕತೆಗಳಲ್ಲಿ ನಮಗೆ ತಿಳಿದು ಬರುವಂಥದ್ದು. ಹಿಂದಿನ ಕಾಲದ ರಾಜರು ಕೂಡ ಆಳ್ವಿಕೆಯನ್ನು ಮಾಡ್ತಾಯಿದ್ರು. ರಾಜರು ಇಲ್ಲಿ ಬಂದು ಎಷ್ಟೋ ಪ್ರಸಿದ್ಧವಾದಂತಹ ಒಂದು ಜಾಗ ಅಂತ ಇಲ್ಲಿ ಕವಿಯು ಕೊಡಗನ್ನು ವಿವರಿಸ್ತಾ ಹೋಗ್ತಾರೆ. ಕೊಡಗಿನ ಜನರಲ್ಲಿ ಒಗ್ಗಟ್ಟಿದೆ, ಒಂದೇ ಮನಸ್ಸಿದೆ. ತಮ್ಮದೇ ಆದ ಒಂದು ವೇಷಭೂಷಣಗಳಿಂದ ಅಲಂಕೃತರಾಗಿ ಹುತ್ತರಿಯ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವರ ಒಂದು ವೇಷಭೂಷಣ, ಒಂದೇ ರೀತಿಯಾದ ವೇಷಭೂಷಣ ಇದೆ. ಒಂದು ಡ್ರೆಸ್ ಕೋಡ್ ಅಂತ ಹೇಳ್ತೇವಲ್ಲ, ಅದೇ ರೀತಿ ಅವರ ಒಂದು ಒಗ್ಗಟ್ಟಿದೆ ಅವರೊಳಗೆ, ಒಂದೇ ಮನಸ್ಸು ಕೂಡ ಇದೆ. ಈ ಒಂದು ಹುತ್ತರಿಯ ಹಬ್ಬವನ್ನು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಹಾಡುಗಳನ್ನು ಹಾಡುವುದು, ನೃತ್ಯಗಳನ್ನು ಮಾಡುವುದು, ಎಲ್ಲರೂ ಜೊತೆಗೆ ಕೂಡಿ ಕುಣಿದು ಕುಪ್ಪಳಿಸ್ತಾರೆ. ಹಾಡುಗಳನ್ನು ಹಾಡಿಕೊಂಡು ಪಾತುರೆ ಕೋಲುಗಳು ಬೀಸುತ್ತಾ ನಲಿದು ನರ್ತಿಸುವ ಈ ಜನರ ರೀತಿ ರಿವಾಜುಗಳೇ ಒಂದು ವಿಶೇಷವಾಗಿದೆ ಅಂತ ಕವಿ ವಿವರಿಸುವಂಥದ್ದು. ಕಾವೇರಿ ಅಮ್ಮೆಯ ಆಶೀರ್ವಾದ ನಿರಂತರವಾಗಿ ನಿರಂತರವಾಗಿ ಈ ಹಾಡನ್ನು ರಕ್ಷಿಸಿದೆ, ಈ ನಾಡನ್ನು ರಕ್ಷಿಸಿದೆ ಅಂತ ಕವಿ ಹೇಳ್ತಾ ಇದ್ದಾರೆ. ಕಾವೇರಿ ಅಮ್ಮೆಯ ಬಲ ತೋಳಲಿ ನೆಮ್ಮದಿಯ, ಅಮ್ಮೆ ಅಂದರೆ ಅಮ್ಮ, ಕಾವೇರಿ ತಾಯಿಯ ಒಂದು ಆಶೀರ್ವಾದ ಇದೆ ಈ ನಾಡಿಗೆ, ಕೊಡಗಿಗೆ ಅಂತ ಇಲ್ಲಿ ಕವಿಯು ವಿವರಿಸ್ತಾ ಇದ್ದಾರೆ. ಹಾಡು ಕುಣಿತದ ಮೂಲಕ ತಮ್ಮ ಸಂಸ್ಕೃತಿಯನ್ನು ತುಂಬ ಒಂದು ಒಗ್ಗಟ್ಟಿನಿಂದ ಆಚರಣೆಯನ್ನು ಮಾಡ್ತಾರೆ ಅಂತ ಕೊಡಗಿನ ಹಬ್ಬ, ಹುತ್ತರಿಯ ಹಬ್ಬವನ್ನು ವಿವರಿಸುವುದರ ಜೊತೆಗೆ ಕೊಡಗಿನ ಸೌಂದರ್ಯವನ್ನು, ಜನರ ಗುಣಗಳನ್ನು, ಅಲ್ಲಿಯ ಒಂದು ಜನರ ಅವರ ಒಂದು ಪೌರುಷತನವನ್ನು ಮತ್ತು ಅವರು ಒಂದು ಯುದ್ಧಪ್ರಿಯರು ಎಂಬುದನ್ನೆಲ್ಲ ಕೂಡ ಇಲ್ಲಿ ಕವಿಯು ವಿವರಿಸ್ತಾ ಹೋಗ್ತಾರೆ. ಕೊಡಗಿನ ಇತಿಹಾಸ, ಸಂಸ್ಕೃತಿ, ಭಾಷೆ, ಅಲ್ಲಿಯ ಜನರ ನಡೆ, ನುಡಿ, ಗುಣ, ಸ್ವಭಾವ, ಆಚಾರ, ವಿಚಾರ ಎಲ್ಲವನ್ನು ಕೂಡ ವಿವರಿಸುವಂಥದ್ದು ಈ ಹುತ್ತರಿಯ ಹಾಡಿನಲ್ಲಿ. ಪಂಜೆ ಮಂಗೇಶರಾಯರು ಹೈಸ್ಕೂಲ್ನಲ್ಲಿ ಅಧ್ಯಾಪಕರಾಗಿದ್ದಂತಹ ಸಂದರ್ಭದಲ್ಲಿ, ಮಡಿಕೇರಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಅವರು ಈ ಕವಿತೆಯನ್ನು ಬರೀತಾರೆ. ಅಷ್ಟೇ ಅಲ್ಲದೆ ಹುತ್ತರಿಯ ಹಾಡಿನ ಜೊತೆಗೆ ಅಲ್ಲಿನ ಜನರ ನಡೆ, ನುಡಿ, ಸೊಬಗು, ಪ್ರಕೃತಿ ಸೌಂದರ್ಯ, ಸಂಸ್ಕೃತಿ ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಹುತ್ತರಿಯ ಹಾಡು, ಹುತ್ತರಿಯ ಹಬ್ಬ ಎಂಬುವಂಥದ್ದು ಇದು ಕೇರಳದ ಓಣಂ ಕಳೆದು 3 ತಿಂಗಳಲ್ಲಿ ಕೊಡಗಿನ ಹುತ್ತರಿಯ ಹಬ್ಬ ಬರುವುದು ಅಂತ ಒಂದು ಹೇಳ್ತಾರೆ. ಮನೆಯನ್ನು ತುಂಬಿಸಿಕೊಳ್ಳುವಂಥದ್ದು. ಹುತ್ತರಿ ಅಂದರೆ ಹೊಸ ಅಕ್ಕಿ, ಹೊಸ ಅಕ್ಕಿಯನ್ನು ಮನೆಗೆ ತಂದು, ಅಂದರೆ ಭತ್ತದ ತೆನೆಯನ್ನು ತುಂಡು ಮಾಡಿ, ಭತ್ತದ ತೆನೆಯನ್ನು ಕಟ್ ಮಾಡಿ ಮನೆಗೆ ತುಂಬಿಸಿಕೊಳ್ಳುವಂತಹ ಒಂದು ಸಂದರ್ಭ ಆಗಿರ್ತದೆ ಕೊಡವರ ಹಬ್ಬ, ಹುತ್ತರಿಯ ಹಬ್ಬ. ಅಂದರೆ ನಮ್ಮ ಒಂದು ಸಂಕ್ರಾಂತಿ ಹಬ್ಬ ಯಾವ ರೀತಿ ಒಂದು ಆಚರಿಸ್ತಾರೆ ಅದೇ ರೀತಿಯಲ್ಲಿ ಒಂದು ನೆನಪಿಗೆ ಬರ್ತದೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ನವೆಂಬರ್ ಡಿಸೆಂಬರ್ ತಿಂಗಳ ಕಾರ್ತಿಕ ಪೌರ್ಣಮಿಯಂದು ಕೃತಿಕಾ ನಕ್ಷತ್ರ ಅಥವಾ ರೋಹಿಣಿ ನಕ್ಷತ್ರದ ಕಾಲದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಅಂತೆ.
ಅದನ್ನು ಅವರು ವಿವರಿಸ್ತಾ ಇರುವಂಥದ್ದು. ಈ ರೀತಿಯಾಗಿ ಹುತ್ತರಿಯ ಹಾಡಿನ ಮೂಲಕ ಕೊಡಗಿನ ಸಂಸ್ಕೃತಿ, ಕೊಡಗಿನ ಆಚಾರ ವಿಚಾರಗಳು, ಅಲ್ಲಿನ ಜನರ ಬಗ್ಗೆ, ಅವರ ಗುಣಗಳ ಬಗ್ಗೆ ಎಲ್ಲವನ್ನು ಕೂಡ ಇಲ್ಲಿ ಕವಿ ವಿವರಿಸ್ತಾ ಹೋಗುವಂಥದ್ದು. ನೋಡಿ, ಕಠಿಣ ಪದಗಳ ಅರ್ಥವನ್ನು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಬಿಮ್ಮನೆ, ಸುಮ್ಮನೆ, ಗಿರಿ, ಬೆಟ್ಟ, ಬಗ್ಗ, ಹುಲಿ, ಜಮ್ಮದು ಹೆದರುವುದಿಲ್ಲ, ಅಮ್ಮದು ಅವಕಾಶ ಕೊಡುವುದಿಲ್ಲ, ಪೊಯ್ಲು ಅಂದರೆ ಹೊಡೆತ. ಕಠಿಣ ಪದಗಳ ಅರ್ಥವನ್ನು ಕೂಡ ನೋಡ್ಕೊಳ್ಬೇಕು. ಒಂದೆರಡು ಸಲ ನೀವು ನೋಡಿಕೊಂಡ್ರೆ ನಿಮಗೆ ಎಲ್ಲ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಸಂದರ್ಭ ಸ್ವಾರಸ್ಯವನ್ನು ಕೂಡ ನೋಡ್ಕೊಳ್ಳಿ. ಇದೇ ಲೈನಿನಿಂದ ಅವರು ಯಾವುದಾದ್ರು ಒಂದು ಆಯ್ಕೆ ಮಾಡಿ ಕೊಡ್ತಾರೆ. ನೋಡಿ, ಇಲ್ಲೊಂದು ಬಂದಿದೆ ನೋಡಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ, ಬೊಮ್ಮಗಿರಿಂ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು ಅಂತ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ. ಸಂದರ್ಭ ಸ್ವಾರಸ್ಯ. ಇವಿಷ್ಟು ಸಂದರ್ಭ ಸ್ವಾರಸ್ಯವನ್ನು ಒಮ್ಮೆ ಓದ್ತಾ ಹೋಗಿ, ಯಾವ ಕವಿತೆಯಿಂದ ಬಂದಿದೆ ಅಂತ ನೆನಪಲ್ಲಿಟ್ಕೊಳ್ಳಿ. ಆವಾಗ ನಮಗೆ ಆರಾಮದಲ್ಲಿ ಬರೀಲಿಕ್ಕೆ ಆಗ್ತದೆ. ಅವರು ಇಲ್ಲಿ ಕೊಟ್ಟಿರುವಂಥ ಸಂದರ್ಭ ಸ್ವಾರಸ್ಯದಿಂದಲೇ ಆಯ್ಕೆ ಮಾಡಿ ಕೊಡ್ತಾರೆ. ಪುಟ ಸಂಖ್ಯೆ 19ರಲ್ಲಿದೆ ಸ್ನೇಹಿತರೆ, ಅದು ಪುಟ ಸಂಖ್ಯೆ 19ರಲ್ಲಿದೆ. ಹಾಗೆ ಅಲ್ಲಿ ಸ್ವಲ್ಪ ಸಾರಾಂಶವನ್ನು ಕೂಡ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಒಮ್ಮೆ. ಸಂದರ್ಭ ಸ್ವಾರಸ್ಯಕ್ಕೆ ಯಾವುದೇ ರೀತಿಯ ನೀವು ಚಿಂತೆ ಮಾಡಬೇಕು ಅಂತ ಇಲ್ಲ ಸ್ನೇಹಿತರೆ. ನೀವು ಕವಿತೆಯ ಮತ್ತು ನಾಟಕದ ಸಾರಾಂಶವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ಅವರು ಯಾವುದೇ ಪ್ರಶ್ನೆಯನ್ನು ಕೇಳಿಕೊಳ್ಳಿ, ಆದರೆ ನಿಮಗೆ ಆ ಒಂದು ಸಂಪೂರ್ಣ ಸಾರಾಂಶ ಗೊತ್ತಿದ್ದರೆ ಅದನ್ನೇ ಬರೆದ್ರೆ ಸಾಕಾಗ್ತದೆ. ಇನ್ನು ಬೇರೆಲ್ಲ ಕೂಡ ಕವಿತೆಗಳನ್ನು ಒಂದೊಂದೇ ನಾವು ನೋಡ್ತಾ ಹೋಗುವ, ಎಲ್ಲದರ ಸಾರಾಂಶವನ್ನು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಹೋಗುವ. ನೀವು ಪ್ರಶ್ನೆ ಯಾವ ರೀತಿ ಬರ್ತದೆ ಅಂತ ನೋಡಿಕೊಂಡು, ಅಂದರೆ 5 ಮಾರ್ಕಿಗೆ ಬಂದರೆ 1, 1.5 ಪುಟದಷ್ಟು ಬರೆಯಿರಿ. 10 ಮಾರ್ಕಿಗೆ ಬಂದಂತಹ ಪ್ರಶ್ನೆಗೆ 3 ಪುಟದಷ್ಟು, 3ರಿಂದ 4 ಪುಟದಷ್ಟು ಬರಿತಾ ಹೋಗಬೇಕು ಸ್ನೇಹಿತರೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ಆದಷ್ಟು ಬೇಗ ಬರಿಬೇಕು. ನಿಧಾನ ಮಾಡಿದರೆ ಕೊನೆಗೆ ಸಮಯ ಸಾಕಾಗುವುದಿಲ್ಲ. ಅದರಿಂದ ಆರಂಭದಲ್ಲಿ ಸಂದರ್ಭ ಸಹಿತ ಬರೆಯುವುದನ್ನು ಬೇಗ ಆದಷ್ಟು ಕಾಲು ಗಂಟೆಯಲ್ಲಿ ಮುಗಿಸಿಬಿಡಬೇಕು. 2 ಸಂದರ್ಭ ಸಹಿತ ಬರೀಲಿಕ್ಕೆ ಇರ್ತದೆ, ಅದನ್ನು ಕಾಲು ಗಂಟೆಯಲ್ಲಿ ಮುಗಿಸಬೇಕು. ಅದಾದ ನಂತರ ಅರ್ಥ ಕೊಡ್ತಾರೆ, ಅರ್ಥವನ್ನು ಕೂಡ ಫಾಸ್ಟಾಗಿ ಬರೆಯಿರಿ. ನಂತರ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಅದನ್ನು ಕೂಡ ತುಂಬ ಫಾಸ್ಟಾಗಿ ಬರಿತಾ ಹೋಗಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.